ಅಲ್ಲ ರವಿ ಅವರು, ಹಂಗಾಗಿ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ,
ಅದಕ್ಕೆ ಅವ್ರಿಗೆ ಎಷ್ಟು ಸರಿ ಮಾತಾಡ್ದು ಯಾರು ಅವ್ರು ಒಟ್ಟು ರವಿ ಅಂತ ಹೇಳಿದ್ರು ಅವ್ರು ಒಪ್ಕೊಂತಿಲ್ಲ.
ಒಪ್ಕೊಂತಿರ್ಲಿಲ್ಲ.
ಒಪ್ಕೊಂತಿಲ್ಲ
ಅವರು ಒಂದೊಂದ್ಸತಿ ಹೇಳೋರು, ನಾನು ರವಿ ಅಂದ್ರೆ ನೀನ್ ನನ್ನ ಮಗ ಎಂತ ಇಲ್ಲಿ ಗೊತ್ತಾಗ್ದಂಗೆ ಮಾತಾಡಕ್ ಬರುತ್ತೆ ನನ್ನ ಮಗನೇ ಹಂಗೆ ಹಿಂಗೆ ಅಂತೇಳಿ ಬೈಯೋರು.
ಹಾಂ ಹಾಂ ಹಾಂ.
ಹಂಗಾಗಿ ಅವ್ರಿಗೂ ಗೊತ್ತಾಗ್ದಂಗೆ ಮಾತಾಡ್ತಿದ್ರು ಅಷ್ಟೇ.
ಅವರ ಮಿಸ್ಸಸ್ಸು ಏನೋ ಹೇಳ್ತಿಲ್ಲ, ನರಸಿಂಹರಾಜ ಬಳ್ಳಾಪುರ ಮಿಸ್ಸಸ್ ಏನು ಹೇಳ್ತಿಲ್ಲ, ನಿಮ್ಮ ತಾಯಿಯವರು.
ಅವರು ಬೈತಿದ್ರು, ನಮ್ಮ ತಾಯಿಯವರು ಬೈತಿದ್ರು, ಏ ಹಂಗ ಇಲ್ಲಿ ಹೊರಗಡೆ ಕೂತಿದ್ಯಾ ಹಿಂಗ ಮಾತಾಡೋದು ಹಂಗೆ ಹಿಂಗೆ ಅಂತ ಹೇಳಿ ಬೈಯೋರು.
ಹಾಂ ಹಾಂ.
ಆದ್ರೂ ಅವ್ರಿಗೆ ಸುಮ್ಮನೆ ಮಾತಾಡೋರಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಅದೇ ರೂಢಿ ಆಗೋಗ್ಬಿಡ್ತು.
ಅವ್ರೇನೋ ಖುಷಿಯಾಗಿದ್ರೆ ಸಾಕು ಅನ್ನೋಂಗೆ ಇತ್ತು.
ಹಾಂ
ಅದೇ ಖುಷಿ ಇವತ್ತು ಕರ್ನಾಟಕ ಪೂರ್ತಿ ಕೊಟ್ಟಿದ್ದಾರೆ.
ಹಾಂ, ಒಟ್ನಾಗಿ
ಇವತ್ತು ನೀವು ಒಡೆದು ನೋಡಿ ಸರ್, ನರಸಿಂಹರಾಜ ಬಳ್ಳಾಪುರ ಕಾಮಿಡಿ ಅಂತ ಎಲ್ಲ ಕೆಳಗೆ ಇಳಿತಾನೆ ಇರುತ್ತೆ, ವೀಡಿಯೋಸ್ಗಳಲ್ಲಿ ಬರ್ತಾನೆ ಇರುತ್ತೆ.
ಹೌದೌದೌದು.
ಅವ್ರುಗಳಿಗೆ ಫ್ಯಾನ್ ಪೇಜ್ ಇನ್ಸ್ಟಾಗ್ರಾಮ್ ತೆಗೆದಿದ್ದಾರೆ, ಒಂದೊಂದು ಲಕ್ಷ ಮೇಲೆ ಫಾಲೋವರ್ಸ್ ಹೋಗಿದ್ದಾರೆ.
ಹಾಂ, ತೆಗ್ದಿದ್ದಾರೆ. ಹಾಂ, ಆಮೇಲೆ ನಮಗೂ ಹೇಳ್ತಾ ಇದ್ದಾರೆ ಏನಂತ, ನೀವು ಅದ್ರಾಗಿಂದ ಜಾಸ್ತಿ ದುಡ್ಡು ತಗೊಂತ ಇದ್ದೀರಾ, ಮನೆ ಕಟ್ಟಿಸ್ತಾ ಇದ್ದೀರಾ ಅಂತ.
ಹ್ಞೂ. ಹಾಂ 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 ಹಾಂ
ಪ್ರತಿಯೊಂದು ಸಮೇತ ಹೇಳ್ತೀನಿ ಸರ್, ನಮ್ಗೆ ಯಾವುದೇ ಥರ ದುಡ್ಡು 1 ರೂಪಾಯಿ ಬಂದಿಲ್ಲ ಸರ್.
ಹಾಂ ಹಾಂ.
1 ರೂಪಾಯಿ ನಮ್ಮ ತಂದೆಯವರು ಇಸ್ಕೊಂಡಾರಲ್ಲ, ನಾವು ಇಸ್ಕೊಳೋರು ಅಲ್ಲ.
ಹೌದು ಹೌದು. ಹ್ಞೂ.
ಅಂತರ ಸುಮ್ಮನೆ ಎಬ್ಬಿಸೋಕೆ ಹೋಗ್ಬೇಡಿ ಅಷ್ಟೇ, ಅದೊಂದು ಹೇಳ್ತೀನಿ.
ದುಡ್ಡು ಇಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಹಾಂ, ದುಡ್ಡು ಇಸ್ಕೊಂಡಿದ್ದಾರೆ, ಮನೆ ಅವ್ರಿಂದನೇ ಕಟ್ಟಿಸ್ತವ್ರೆ ಅಂತ. ಬಟ್ ಅದ್ರ ಸ್ಟ್ರಗಲ್ ನಮಗೆ ಮಾತ್ರ ಗೊತ್ತಿರುತ್ತೆ ಸರ್.
ಹೌದು.
ಯಾಕಂದರೆ ಅವ್ರು ಇಲ್ದಿದ್ದಾಗ ನಾವು ಮನೆ ಕಟ್ಟಿ ಪಾಪ ಒಂದು ಸ್ವಲ್ಪ ನಮ್ಮ ತಂದೆಯ ಆಸೆ ನಿರೂಪಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ದಿತ್ತಷ್ಟೇ.
ಹ್ಞೂ.
ಅದನ್ನ ಎಲ್ಲ ಏನು ತಿಳ್ಕೊಂಡ್ರು, ಯೂಟ್ಯೂಬ್ ಎಲ್ಲ ಬಿಟ್ಟು ನಾನು ಮಾಡಿದ್ದೀನಿ ಅಂತ ಎಷ್ಟೋ ಜನ ಹೇಳೋರೆ, ನಮಗೆ ಅದ್ರ ಗಂಧನೇ ಗೊತ್ತಿಲ್ಲ ನಮಗೆ.
ಯೂಟ್ಯೂಬ್ಗಳಲ್ಲಿ ಆಡಿ ಹೋಗ್ತಾರಲ್ಲ. ಹೌದು ಹೌದು ಹೌದು. ನನಗೂ ಮೊನ್ನೆ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ ನಂಗೆ ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ, ಏನಂತ ಅಂದರೆ ಆತನಿಗೆ ನಾನು ಬಹುವಚನದಲ್ಲಿ ಮಾತಾಡೋದಕ್ಕೆ ಇಷ್ಟಪಡ ಏಕವಚನದಲ್ಲಿ ಹೇಳ್ತೀನಿ.
ಹ್ಞೂ.
ಯಾಕೆ ಅಂತಂದರೆ ಆತ ಹೇಳ್ತಾನೆ, ಏನಂತಂದರೆ ನಮ್ಮ.